ನಮಸ್ತೆ, Marathas cooking ಚಾನಲ್ಗೆ ಸ್ವಾಗತ. ಇವತ್ತು ನಾನು ರಾಮನವಮಿಗೆ ಅಂತ ಪಾನಕ ಕೋಸಂಬರಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಪಾನಕ ಮಾಡೋಕೆ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ನಾನು ಒಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ತಾಯಿದ್ದೀನಿ. ನಾನೊಂದು ಮೂರು ಗ್ಲಾಸಷ್ಟು ಪಾನಕ ಮಾಡ್ತಾಯಿದ್ದೀನಿ. ಒಂದು ದೊಡ್ಡ ಗ್ಲಾಸಿಗೆ ನಾಲ್ಕು ಸ್ಪೂನ್ ಪುಡಿ ಬೆಲ್ಲ ಬೇಕಾಗತ್ತೆ. ಪುಡಿ ಬೆಲ್ಲ ಇಲ್ಲಾಂದರೆ ಉಂಡೆ ಬೆಲ್ಲನ ಪುಡಿ ಮಾಡಿ ಹಾಕಿ. ಒಂದು ಗ್ಲಾಸ್ ನೀರು ಹಾಕಿ ಮೂರು ಗ್ಲಾಸಿಗೆ ಪಾನಕಕ್ಕೆ ಆಗುವಷ್ಟು ಬೆಲ್ಲನ ಹಾಕಿ ನಾನು ಕರ್ಗೋದಕ್ಕೆ ಬಿಡ್ತೀನಿ. ಒಂದು ಸ್ವಲ್ಪ ಹೊತ್ತಿಟ್ಟರೆ ಸಾಕು. ಅಷ್ಟೊತ್ತಿಗೆ ನಾನು ಕೋಸಂಬರಿ ಮಾಡ್ಕೊತೀನಿ. ಕೋಸಂಬರಿ ಮಾಡೋದಕ್ಕೆ ನೋಡಿ, ಹೆಸರು ಬೇಳೆ ನಾನು ನೆನೆಸಿಟ್ಟಿದ್ದೀನಿ. ಒಂದು ಎರಡು ಗಂಟೆ ಕಾಲ ನೆನೆಸ್ ನೆನೆಸಿಟ್ಟಿದ್ದೀನಿ. ಎರಡು ಗಂಟೆ ಬೇಕದು ಚೆನ್ನಾಗಿ ನೆನೆಯೋದಕ್ಕೆ. ಜಾಸ್ತಿ ಟೈಮ್ ಇದ್ದರೆ ಮೂರು ಗಂಟೆ ನಾಲ್ಕು ಗಂಟೆ ಕೂಡ ಇಡ್ಬೋದು, ಏನು ತೊಂದರೆ ಇಲ್ಲ. ಮೊದಲು ಎರಡು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಯೋದಕ್ಕಿಟ್ಟಿದ್ದೀನಿ ನಾನು. ಈಗ ಈ ನೀರನ್ನು ತೆಗೆದು ಸೋಸಿಟ್ಕೊತೀನಿ. ನೋಡಿ, ಪೂರ್ತಿಯಾಗಿ ನೀರು ತೆಗೆದಿದ್ದೀನಿ. ಕೋಸಂಬರಿಗೆ ಒಗ್ಗರಣೆ ಹಾಕೋದಕ್ಕೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿಯುವಾಗ ಹಸಿಮೆಣಸಿನ್ಕಾಯಿ ಹೆಚ್ಚಿರೋದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ತೀನಿ. ಆಮೇಲೆ ಕರಿಬೇವಿನ ಸೊಪ್ಪು ಹಾಕಿ ಸ್ಟವ್ ಆಫ್ ಮಾಡ್ತೀನಿ. ಒಗ್ಗರಣೆ ರೆಡಿ ಆಯಿತು. ಒಗ್ಗರಣೆ ಸ್ವಲ್ಪ ತಣ್ಣಗಾಗಲಿ, ಪೂರ ತಣ್ಣಗಾಗಬೇಕಂತ ಏನಿಲ್ಲ. ಸ್ವಲ್ಪ ತಣ್ಣಗಾದಮೇಲೆ ನೆನೆಸಿರೋಂಥ ಹೆಸರುಬೇಳೆನ ಹಾಕ್ತಾಯಿದ್ದೀನಿ. ಆಮೇಲೆ ಚಿಕ್ಕದಾಗಿ ಹೆಚ್ಚಿರುವಂಥ ಸೌತೆಕಾಯಿ ಹಾಕ್ತಾಯಿದ್ದೀನಿ. ಚಿಕ್ಕದಾಗಿ ಹೆಚ್ಚಿರುವಂಥ ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ತುರಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಂಬೆ ರಸ, ಇದಷ್ಟನ್ನು ಸರಿಯಾಗಿ ಮಿಕ್ಸ್ ಮಾಡಿದ್ರೆ ಕೋಸಂಬರಿ ರೆಡಿ ಆಯಿತು. ಹೆಸರುಬೇಳೆ ಕೋಸಂಬರಿ. ಇದಕ್ಕೆ ತುರಿದಿರುವಂಥ ಕ್ಯಾರೆಟ್ ಹಾಕ್ಬೋದು, ಮತ್ತು ಚಿಕ್ಕದಾಗಿ ಈರುಳ್ಳಿ ಹೆಚ್ಚಿಬಿಟ್ಟು ಹಾಕ್ಬೋದು, ಚೆನ್ನಾಗಾಗತ್ತೆ. ಈಗ ಕೋಸಂಬರಿ ರೆಡಿ ಇದೆ. ನೋಡಿ, ಪಾನಕಕ್ಕೆ ಅಂತ ನಾನು ನೀರಲ್ಲಿ ಪುಡಿ ಬೆಲ್ಲ ಹಾಕಿಟ್ಟಿದ್ನಲ್ಲ, ಅದು ಎಲ್ಲ ಪೂರ ಕರಗಿದೆ.
ನೋಡಿ, ಪೂರ ಕರಗಿದೆ. ಇದಕ್ಕೆ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕಿ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ನಿಂಬೆಹಣ್ಣು ದೊಡ್ಡ ಒಂದು ಗ್ಲಾಸ್ ನೀರಿಗೆ ಅರ್ಧ ಹೋಳು ನಿಂಬೆ ರಸ ಬೇಕಾಗುತ್ತೆ. ಒಂದು ಮೀಡಿಯಮ್ ಸೈಜು ನಿಂಬೆಹಣ್ಣಿನ ಅರ್ಧ ಹೋಳು ನಿಂಬೆ ರಸ ಒಂದು ಗ್ಲಾಸ್ ನೀರಿಗೆ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿ ನಾನು ಸೋಸ್ಕೋತೀನಿ ಇನ್ನೊಂದು ಪಾತ್ರೆಗೆ. ಈಗ ಇದಕ್ಕೆ ನಾನು ಇನ್ನು ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಮೊದಲಿಗೆ ಒಂದೇ ಒಂದು ಗ್ಲಾಸ್ ನೀರು ಹಾಕಿದ್ದೆ, ಮತ್ತು ಎರಡು ಗ್ಲಾಸ್ ನೀರು ಹಾಕಿ ಇದು ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಇದು ಒಣಶುಂಠಿ ಪುಡಿ ನಾನು ಹಾಕ್ತಾಯಿದ್ದೀನಿ. ಒಣಶುಂಠಿ ಪುಡಿ ಇಲ್ಲ ಅಂದರೆ ಹಸಿ ಶುಂಠಿನ ಜಜ್ಜಿಬಿಟ್ಟು ಹಾಕ್ಬೋದು. ಇದಷ್ಟನ್ನು ಸರಿಯಾಗಿ ಮಿಕ್ಸ್ ಮಾಡಿದ್ರೆ ರೆಡಿ ಆಯಿತು ಪಾನಕ. ಈಗ ನೋಡಿ, ಪಾನಕ ಕೋಸಂಬರಿ ಎರಡು ರೆಡಿ ಆಯಿತು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.